ಕೋಲಾರದಲ್ಲಿ ಹೂ ಬೆಳೆದ ರೈತರಿಗೆ ಸಂಕಷ್ಟ ಎದುರಾಗಿದೆ. ಹೂ ಬೆಳೆದ ರೈತರಿಗೆ ಸಂಕಷ್ಟ ಎದುರಾಗಿದೆ. ಕಾರಣ ಬೆಲೆ ಇಳಿಕೆಯಾಗಿರೋದು. ಹಾಗಾಗಿ ಹೂವನ್ನ ನಾಶ ಮಾಡಿದ್ದಾನೆ ಅನ್ನದಾತ. ಎರಡು ಎಕರೆಯಲ್ಲಿನ ಸೇವಂತಿಗೆ ಹೂವನ್ನ ಸಂಪೂರ್ಣವಾಗಿ ರೈತ ನಾಶಪಡಿಸಿದ್ದಾರೆ. ಬಂಗಾರಪೇಟೆಯ ಮಾರಾಂಡಹಳ್ಳಿ ರೈತ ಕೃಷ್ಣಮೂರ್ತಿ ಮಾರ್ಕೆಟ್ನಲ್ಲಿ ಕೆಜಿ ಸೇವಂತಿಗೆ ಹೂಗೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಇದೆ. ಇನ್ನು ಸೇವಂತಿಗೆ ಹೂವನ್ನ ಬೆಳೆಯೋದಕ್ಕೆ ಇವರು ಎಕರೆಗೆ ಖರ್ಚು ಮಾಡಿದ್ದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ. ಏನ್ ಲಾಭ ಇಲ್ಲ. ಸಾಲ ಸೋಲ ಮಾಡಿ ನಾವು ಬೆಳೆದಿರ್ತೀವಿ, ಲಾಭದ ನಿರೀಕ್ಷೆಯಲ್ಲಿ ರೈತರಿರ್ತಾರೆ. ಆದ್ರೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಅಂದ್ರೆ ಕೆಜಿಗೆ ಏನ್ ನಮ್ಮ ಕೈಗೆ ಸಿಗುತ್ತೆ? ಹಾಗಾಗಿ ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಮನನೊಂದು ತನ್ನ ಕೈಯಾರೆ ತಾನು ಬೆಳೆದಂತಹ ಬೆಳೆಯನ್ನ ಸಂಪೂರ್ಣವಾಗಿ ಟ್ರ್ಯಾಕ್ಟರ್ ಮೂಲಕ ನಾಶಪಡಿಸ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಇನ್ನು ಹೂ ಬೆಳೆಗಾರರ ನೆರವಿಗೆ ಸರ್ಕಾರ ಬರಬೇಕು ಅಂತಾನು ಮನವಿಯನ್ನ ಮಾಡ್ಕೊಂಡಿದ್ದಾರೆ.